ಎಲ್ಲ ಸ್ಪರ್ಧಾ ಮಿತ್ರರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಇಡೀ ಜಗತ್ತಿಗೆ ಯೋಗವನ್ನ ಕಲಿಸಿಕೊಟ್ಟಂತ ಭಾರತ ದೇಶದ ಬಗ್ಗೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅದರ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ಸಂಪೂರ್ಣವಾಗಿ ಇದರ ಬಗ್ಗೆ ಮಾಹಿತಿಯನ್ನ ಚರ್ಚೆ ಮಾಡಲಾಗುತ್ತದೆ. ಅದಕ್ಕಾಗಿ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಹಾಗೂ ಇಷ್ಟ ಆದರೆ ಲೈಕ್ ಮಾಡ್ರಿ. ಕೊನೆಗೆ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ಪ್ರತಿನಿತ್ಯ ಹಾಕುವಂತ ವಿಡಿಯೋಗಳು ನಿಮಗೆ ಲಭ್ಯವಾಗುತ್ತವೆ. ಓಕೆನಾ? ಈಗ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ರಿ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಬಗ್ಗೆ ಕೆಲವೊಂದು ಮಾಹಿತಿಯನ್ನ ಕಲೆ ಹಾಕೋಣ. ಯೋಗ ಅಂತಂದ್ರ ಜೋಡಣೆ ಅಥವಾ ಏಕತೆಯ ಅರ್ಥವಿದೆ. ಇದರಲ್ಲಿ ಜೋಡಣೆ, ಇನ್ನೊಂದು ಯಾವುದು? ಏಕತೆ ಎಂಬ ಅರ್ಥವನ್ನ ಒಳಗೊಂಡಿದೆ. ಇದು ಮಾನವನ ಶರೀರ, ಮನಸ್ಸು ಮತ್ತು ಆತ್ಮದ ಏಕತೆಯನ್ನ ಸೂಚಿಸುತ್ತದೆ. ಏನು? ಯೋಗ ಎಂಬುದು ಶರೀರ, ಮನಸ್ಸು ಮತ್ತು ಆತ್ಮದ ಏಕತೆಯನ್ನ ಸೂಚಿಸುವಂತ ಕೆಲಸವನ್ನ ಮಾಡ್ತದೆ. ಹೀಗಾಗಿ ಈ ಯೋಗದ ಮಹತ್ವವನ್ನ ಜಾಗತಿಕ ಮಟ್ಟದಲ್ಲಿ ಗುರುತಿಸಿ ಭಾರತ ಸರ್ಕಾರವು, ಗಮನಿಸಬೇಕು, ಏನು? ಯೋಗದ ಮಹತ್ವವನ್ನ ಜಾಗತಿಕ ಮಟ್ಟದಲ್ಲಿ ಗುರುತಿಸುವಂತ ಕೆಲಸ ಮಾಡಿ ಭಾರತ ಸರ್ಕಾರವು ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸಲು ಬಲವಾದ ಒತ್ತಡವನ್ನ ನೀಡಿತ್ತು. ನೋಡಿ, ಅಂದ್ರ ಯೋಗದ ಮಹತ್ವವನ್ನ ಇಡೀ ಜಗತ್ತಿಗೆ ತಿಳಿಸಿಕೊಟ್ಟು ಅದನ್ನ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡ್ಬೇಕಂತೇಳಿ ಜಾಗತಿಕವಾಗಿ ಒತ್ತಡವನ್ನ ಹಾಕುವಂತ ಕೆಲಸವನ್ನ ಭಾರತ ದೇಶ ಮಾಡಿತ್ತು. ಅದಾದ್ಮೇಲೆ ಯೋಗ ಎಂಬ ಪದವು ಸಂಸ್ಕೃತದ ಯುಜ್ ಎಂಬ ಪದದಿಂದ ಬಂದಿದೆ. ಏನು? ಸಂಸ್ಕೃತದ ಯುಜ್ ಎಂಬ ಪದದಿಂದ ಯೋಗ ಎಂಬ ಪದವು ಬಂದಿದೆ. ಯುಜ್ ಅಂತಂದ್ರ ಕೂಡಿಸು ಅಥವಾ ಕೇಂದ್ರೀಕರಿಸು ಎಂಬ ಅರ್ಥವನ್ನ ಕೊಡ್ತದ. ಏನು? ಯುಜ್ ಅಂತಂದ್ರ ಕೂಡಿಸು ಅಥವಾ ಕೇಂದ್ರೀಕರಿಸು ಎಂಬ ಅರ್ಥವನ್ನ ಕೊಡ್ತದ. ಈ ಯೋಗದ ಬಗ್ಗೆ ನಾವು ಪ್ರಾರಂಭದಲ್ಲಿ ಸಿಂಧೂ ನಾಗರಿಕತೆಯಲ್ಲಿ ಯೋಗದ ಬಗ್ಗೆ ನಾವೇನ್ ಮಾಡ್ಬೋದು? ಉಲ್ಲೇಖವನ್ನ ಕಾಣಬಹುದು. ಎಲ್ಲಿ? ಸಿಂಧೂ ನಾಗರಿಕತೆಯ ಕಾಲದೊಳಗ ನಮ್ಗೆ ಎದ್ರ ಬಗ್ಗೆ ಉಲ್ಲೇಖ ಇತ್ತು? ಯೋಗದ ಬಗ್ಗೆ ಉಲ್ಲೇಖ ಇತ್ತು. ಇದನ್ನು ಕೂಡ ಗಮನಿಸಬೇಕು. ಅದಾದ್ಮೇಲೆ ನಮ್ಮಲ್ಲಿರುವಂತ ಯೋಗದ ಬಗ್ಗೆ ಋಗ್ವೇದದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಪದವನ್ನ ಉಲ್ಲೇಖಿಸಲಾಗಿದೆ. ಎಲ್ಲಿ? ನಿಮಗೆ CET exam ಒಳಗೆ ಕೇಳ್ಬೋದು. ಯೋಗ ಎಂಬ ಪದವನ್ನ ಮೊದಲ ಬಾರಿಗೆ ಎಲ್ಲಿ ಉಲ್ಲೇಖವನ್ನ ಮಾಡಲಾಗಿತ್ತು? ಎಲ್ಲಿ? ಋಗ್ವೇದದಲ್ಲಿ ಉಲ್ಲೇಖವನ್ನ ಮಾಡಲಾಗಿತ್ತು. ಆಮೇಲೆ ಇಂಡಿಯಾದೊಳಗ ಪತಂಜಲಿ ಮಹರ್ಷಿ ಎಂಬುವರು ಯೋಗದ ಕುರಿತು ಯೋಗ ಸೂತ್ರ ಎಂಬ ಗ್ರಂಥವನ್ನ ಬರೆದಿದ್ರು. ಗ್ರಂಥದ ಹೆಸರೇನು? ಯೋಗ ಸೂತ್ರ. ಇದನ್ನ ಬರೆದವರು ಯಾರು? ಪತಂಜಲಿ ಮಹರ್ಷಿಗಳು. ಅಷ್ಟೇ ಅಲ್ಲದೆ ಪತಂಜಲಿ ಮಹರ್ಷಿಯನ್ನ ಭಾರತದ ಯೋಗ ಪಿತಾಮಹ ಅಂತ ಕರಿತೇವೆ ನಾವು. ಏನು? ಭಾರತದ ಯೋಗ ಪಿತಾಮಹ ಯಾರು? ಪತಂಜಲಿ ಮಹರ್ಷಿ. ಈ ವ್ಯಕ್ತಿ ಏನ್ ಮಾಡ್ತಾನ? ಯೋಗ ಸೂತ್ರ ಎಂಬ ಗ್ರಂಥವನ್ನ ಬಿಡುಗಡೆ ಮಾಡ್ತಾನ. ಅದಾದ್ಮೇಲೆ ಆಧುನಿಕ ದಿನಮಾನಗಳಲ್ಲಿ ತಿರುಮಲೈ ಕೃಷ್ಣಮಾಚಾರ್ಯ ಅವರನ್ನ ಆಧುನಿಕ ಯೋಗ ಪಿತಾಮಹ ಅಂತೇಳಿ ಕರಿತೀವಿ. ಓನ್ಲಿ ಯೋಗ ಪಿತಾಮಹ ಅಂತ ಕೇಳಿದ್ರೆ ಪತಂಜಲಿ ಮಹರ್ಷಿ ಅಂತ ಹಾಕ್ಬೇಕು. ಆಧುನಿಕ ಯೋಗ ಪಿತಾಮಹ ಅಂತ ಕೇಳಿದ್ರೆ ತಿರುಮಲೈ ಕೃಷ್ಣಮಾಚಾರ್ಯ ಅಂತೇಳಿ ನೀವು ಗುರುತಿಸ್ಬೇಕಾಗ್ತದ. ಅಷ್ಟೇ ಅಲ್ಲದೆ ಇನ್ನೂ ಕೂಡ ಮಾಹಿತಿ ಐತ್ ನೋಡ್ರಿ. ಇಂಡಿಯಾದೊಳಗ ಉತ್ತರಾಖಂಡದ ರಿಷಿಕೇಶ್ ಎಂಬ ನಗರವನ್ನ, ನಗರದ ಹೆಸರು ನೆನಪಿಟ್ಕೋಬೇಕು ಯಾವುದು? ರಿಷಿಕೇಶ್ ಎಂಬ ನಗರವನ್ನ ಜಗತ್ತಿನ ಯೋಗದ ರಾಜಧಾನಿ ಅಂತ ಕರಿತೇವೆ. ಓಕೆನಾ? ಜಗತ್ತಿನ ಯೋಗದ ರಾಜಧಾನಿ ಯಾವುದು? ಉತ್ತರಾಖಂಡದ ರಿಷಿಕೇಶ್ ಎಂಬ ನಗರವನ್ನ ಜಗತ್ತಿನ ಯೋಗ ರಾಜಧಾನಿ ಅಂತೇಳಿ ನಾವು ಕರೆಯುವಂತ ಕೆಲಸವನ್ನ ಮಾಡಲಾಗ್ತದ. ಇನ್ನು ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಐತಿ ನೋಡ್ರಿ ಇಲ್ಲಿ, ಗಮನಿಸ್ಬೇಕು. ಇಲ್ಲಿ ನೋಡ್ರಿ, ಈ ಯೋಗದ ಪರಿಕಲ್ಪನೆಯನ್ನ ಸೆಪ್ಟೆಂಬರ್ 27, 2014ರಂದು ಭಾರತ ದೇಶದ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿರವರು ಸಂಯುಕ್ತ ರಾಷ್ಟ್ರದ ಮಹಾಸಭೆಯಲ್ಲಿ ಯೋಗದ ಕುರಿತು ಮಾತನಾಡುವಂತ ಕೆಲಸವನ್ನ ಮಾಡ್ತಾರೆ. ಯಾವಾಗ? ಸೆಪ್ಟೆಂಬರ್ 27, 2014ರಂದು ಯೋಗದ ಕುರಿತು ಸಂಯುಕ್ತ ರಾಷ್ಟ್ರದ ಮಹಾಸಭೆಯಲ್ಲಿ ಮಾತನಾಡುವಂತ ಕೆಲಸವನ್ನ ಮಾಡ್ತಾರೆ. ಮಾತನಾಡಿ ಮೋದಿರವರು ಜೂನ್ 21ನ್ನ ಯೋಗ ದಿನವಾಗಿ ಘೋಷಿಸುವಂತ ಸಲಹೆಯನ್ನು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಮಾತನಾಡಿದ್ದು ಸೆಪ್ಟೆಂಬರ್ 27, 2014. ಮಾತನಾಡಿ ಏನಂತಾರೆ ಅವರು? ಜೂನ್ 21ಕ್ಕ ಯೋಗ ದಿನವನ್ನ ಘೋಷಣೆ ಮಾಡ್ಬೇಕಂತೇಳಿ ಸಲಹೆಯನ್ನ ಕೊಡ್ತಾರೆ. ಆ ಸಲಹೆಗೆ ಜಗತ್ತಿನ 175 ದೇಶಗಳು ಏನ್ ಮಾಡ್ತಾವು? ಬೆಂಬಲವನ್ನ ಸೂಚಿಸ್ತಾವ.
ಎಷ್ಟು ದೇಶಗಳು? 175 ದೇಶಗಳು. ಉಲ್ಲೇಖ ಅಥವಾ ಮಾತನಾಡಿದ್ದು ಸೆಪ್ಟೆಂಬರ್ 27, 2014. ಜೂನ್ 21ನ್ನ ಯೋಗ ದಿನ ಅಂತೇಳಿ ಆಚರಣೆ ಮಾಡ್ಬೇಕಂತೇಳಿ ಸಲಹೆ ಕೊಡ್ತಾರ. ಅದಕ್ಕೆ ಎಷ್ಟು ದೇಶಗಳು ಒಪ್ಪಿಗೆ ಕೊಟ್ಟು? 171 ದೇಶಗಳು ಒಪ್ಪಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾವ. ಅದಾದ್ಮೇಲೆ ಡಿಸೆಂಬರ್ 11, 2014ರಂದು ಸಂಯುಕ್ತ ರಾಷ್ಟ್ರದ ಮಹಾಸಭೆ UNGA ಇದು ಯೋಗ ದಿನವನ್ನ ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಅಧಿಕೃತವಾಗಿ ಅಂಗೀಕಾರವನ್ನ ಮಾಡ್ತಾವ. ನೋಡ್ರಿ, ಸಲಹೆ ಕೊಟ್ಟಿದ್ದು ಸೆಪ್ಟೆಂಬರ್ 27, 2014. ಆ ಸಲಹೆಯನ್ನ ಪಡ್ಕೊಂಡು ಡಿಸೆಂಬರ್ 11, 2014 ಏನ್ ಮಾಡ್ತಾರ? ಅಧಿಕೃತವಾಗಿ ಅಂಗೀಕಾರ ಮಾಡ್ತಾರ. ಅಂಗೀಕಾರ ಆದ್ಮೇಲೆ ಜೂನ್ 21ನ ಪ್ರತಿ ವರ್ಷ ಯೋಗ ದಿನವನ್ನಾಗಿ ಆಚರಣೆ ಮಾಡಬೇಕು ಎಂಬುದು ಘೋಷಣೆ ಆಗ್ತದೆ. ಓಕೆನಾ? ಅಧಿಕೃತವಾಗಿ ಘೋಷಣೆ ಆಗಿದ್ದು ಡಿಸೆಂಬರ್ 11, 2014. ಓಕೆನಾ? ಅದಾದ್ಮೇಲೆ ಜೂನ್ 21ನ ಅಂತಾರಾಷ್ಟ್ರೀಯ ಯೋಗ ದಿನವಾಗಿ ಆಚರಣೆ ಮಾಡ್ಬೇಕಂತೇಳಿ ಘೋಷಣೆ ಆಗ್ತದ. ಘೋಷಣೆ ಆದ್ಮೇಲೆ ಗಮನಿಸ್ಬೇಕಿಲ್ಲಿ, ಜೂನ್ 21ಕ್ಕ ಯಾಕ ಯೋಗ ದಿನವನ್ನ ಆಚರಣೆ ಮಾಡಬೇಕು? ನಿಮ್ಮ ಪ್ರಶ್ನೆಗೆ ಉತ್ತರ ಐತ್ ನೋಡ್ರಿ ಇಲ್ಲಿ. ಜೂನ್ 21 ಅತ್ಯಂತ ದೀರ್ಘವಾದ ದಿನವಾಗಿದೆ. ಏನು? ಅತ್ಯಂತ ದೀರ್ಘವಾದಂತ ದಿನ ಯಾವುದು? ಜೂನ್ 21. ಇದು ಭೌತಿಕ ಮತ್ತು ಆತ್ಮಿಕವಾಗಿ ಬಹುಪಾಲು ಸಂಸ್ಕೃತಿಗಳಲ್ಲಿ ಮಹತ್ವವನ್ನ ಹೊಂದಿದೆ. ಯಾವುದು? ಜೂನ್ 21. ಹೀಗಾಗಿ ಜೂನ್ 21ನ ಅತ್ಯಧಿಕ ದೀರ್ಘ ದಿನವಾಗಿದ್ದರಿಂದ ಜೂನ್ 21ಕ್ಕ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಣೆ ಮಾಡ್ಬೇಕಂತೇಳಿ ಘೋಷಣೆಯನ್ನ ಮಾಡಲಾಗ್ತದ. ಓಕೆನಾ? ಅದಾದ್ಮೇಲೆ ನೆಕ್ಸ್ಟ್ ಒಂದು ನೋಡ್ರಿ, ಮೊದಲ ಬಾರಿಗೆ ಯೋಗ ದಿನವನ್ನ ಆಚರಣೆ ಮಾಡಿದ್ ಯಾವಾಗ ಅಂತ ಪ್ರಶ್ನೆ ಕೇಳಬೇಕು. ಘೋಷಣೆಯಾಗಿದ್ದು ಡಿಸೆಂಬರ್ 11, 2014 ಇದು ಘೋಷಣೆ ಆಗಿದ್ದು. ಘೋಷಣೆ ಆದ್ಮೇಲೆ ಮೊದಲ ದಿನಾಚರಣೆ ಯಾವಾಗ ಆಚರಣೆ ಅಂತಂದ್ರ ಜೂನ್ 21, 2015ರಂದು ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಣೆ ಮಾಡಲಾಗ್ತದೆ. ಇದು ಆಚರಣೆಯಾಗಿದ್ದು ಎಲ್ಲಿ ಅಂತಂದ್ರ ನವದೆಹಲಿಯಲ್ಲಿ. ಎಷ್ಟು ಜನ ಭಾಗಿಯಾಗಿದ್ದು ಅಂತಂದ್ರ 35,000 ಜನ ಭಾಗಿ ಆಗಿದ್ದು. ಹಿಂಗಾಗಿ ಮೊದಲ ಯೋಗ ದಿನ ಆಚರಣೆಯಾಗಿದ್ದು ಜೂನ್ 21, 2015. ಅದನ್ನು ಕೂಡ ಗಮನಿಸಬೇಕು. ಅದಾದ್ಮೇಲೆ ಈ ಯೋಗ ದಿನವನ್ನು ಏನ್ ಆಚರಣೆ ಮಾಡ್ತಾರಲ್ಲ, ಅದ್ರ ಥೀಮ್ ಕೂಡ ಇರ್ತದ. 2015ರ ಥೀಮ್ ಏನು? Yoga for harmony and peace ಅಂತೇಳಿ. 2017ರ ಯೋಗ ಥೀಮ್ ಅಂತಂದ್ರ ಯೋಗ ಫಾರ್ ಹೆಲ್ತ್ ಅಂತೇಳಿ. 2020ರ ಥೀಮ್ ಏನು? Yoga at home and yoga with family.
ಈ ಪ್ರಮುಖವಾದಂತ ಥೀಮ್ಗಳನ್ನ ಮಾತ್ರ ಚರ್ಚೆ ಮಾಡಲಾಗಿದೆ. 2021 ಥೀಮ್ ಏನು? ಯೋಗ ಫಾರ್ ವೆಲ್ ಬೀಯಿಂಗ್ ಅಂತೇಳಿ. 2023 ಥೀಮ್ ಏನು? ಯೋಗ ಫಾರ್ ವಾಸುದೇವಂ ಕುಟುಂಬಂ ಅಂತೇಳಿ. 2024ರ ಥೀಮ್ ಏನು? Yoga for self and society. ಈ ವರ್ಷ 2022ರ ಥೀಮ್ ಏನಂತಂದ್ರ ಒಂದು ಭೂಮಿ ಮತ್ತು ಒಂದು ಆರೋಗ್ಯಕ್ಕಾಗಿ ಯೋಗ. ಈ ವರ್ಷದ ಥೀಮ್ ಏನು? ಒಂದು ಭೂಮಿ ಮತ್ತು ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬುದು ಈ ವರ್ಷದ ಥೀಮ್ ಆಗಿದೆ. ಆಮೇಲೆ ಈ ಯೋಗ ದಿನದ ಬಗ್ಗೆ ಕೆಲವೊಂದು ದಾಖಲೆಗಳಿವೆ, ಆ ದಾಖಲೆ ನೋಡೋಣ. ಅತಿ ಹೆಚ್ಚು ಜನ ಭಾಗವಹಿಸಿದ ಕಾರ್ಯಕ್ರಮ ಯಾವಂತಂದ್ರ 2023 ಸೂರತ್ನಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ 1,47,952 ಜನ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಇದು ಅತಿ ಹೆಚ್ಚು ಜನ ಭಾಗವಹಿಸಿದಂತ ಒಂದು ಯೋಗವಾದಂತ ದಿನವಾಗಿದೆ. ಇನ್ನೊಂದ್ ಕಡೆ ಇನ್ನೊಂದು ದಾಖಲೆ, ಒಂದು ಕಡೆ ಹೆಚ್ಚು ದೇಶದ ನಾಗರಿಕರು ಪಾಲ್ಗೊಂಡಿದ್ದು ಯಾವಾಗ? ಅದು ಕೂಡ ದಾಖಲೆಯಾಗಿದೆ. ಅದು ದುಬೈನಲ್ಲಿ 2024ರ ಯೋಗ ದಿನಾಚರಣೆಯಲ್ಲಿ 144 ದೇಶಗಳ ನಾಗರಿಕರು ಭಾಗವಹಿಸಿದ್ರು. ಇದು ಒಂದು ಕಡೆ ಹೆಚ್ಚು ದೇಶದ ನಾಗರಿಕರು ಪಾಲ್ಗೊಂಡಿರುವಂತ ಒಂದು ದಾಖಲೆ. ಅದಾದ್ಮೇಲೆ ಅತಿ ದೊಡ್ಡ ಯೋಗ ಮ್ಯಾರಥಾನ್ ಯಾವ ಅಂತಂದ್ರ ಕಾಂಚೀಪುರನಲ್ಲಿ ನಡೆದಂತ 2017 ನವೆಂಬರ್ 10 ಮತ್ತು 16ರವರೆಗೆ ಜಗದೀಶನ್ ಸೆಟ್ಟು ಎಂಬ ವ್ಯಕ್ತಿ ಸತತವಾಗಿ 138 ಗಂಟೆ 14 ನಿಮಿಷಗಳ ಕಾಲ ಯೋಗ ಮಾಡಿರುವುದು ದಾಖಲೆಯಾಗಿದೆ. ಎಷ್ಟು? 138 ಗಂಟೆ 14 ನಿಮಿಷಗಳ ಕಾಲ ಸತತವಾಗಿ ಯೋಗವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಯಾರು? ಜಗದೀಶನ್ ಸೇಟು ಅಂತೇಳಿ. ಓಕೆನಾ? ಆಮೇಲೆ ಇಂಡಿಯಾದೊಳಗ 2025ರ ಯೋಗ ದಿನವನ್ನ ಆಚರಣೆ ಮಾಡಿದ್ದು ವಿಶೇಷ ಎಲ್ಲಿ ಅಂತಂದ್ರ, ಈ ವರ್ಷದ ಯೋಗ ದಿನವನ್ನ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ನಗರದಲ್ಲಿ ಆಯೋಜನೆ ಮಾಡಲಾಗಿದೆ. ಇಲ್ಲಿ 28 ಕಿಲೋಮೀಟರ್ ಉದ್ದದ ಬೀಚ್ ನಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಇಲ್ಲಿ ಆ ಒಂದು ಯೋಗ ದಿನಾಚರಣೆಯನ್ನ ಭದ್ರತೆ ಕಾಪಾಡಲು 2000 ಸಿಸಿಟಿವಿಗಳನ್ನ ಅಳವಡಿಸಲಾಗಿದೆ. ಆಮೇಲೆ 200 ಆಂಬುಲೆನ್ಸ್ ಗಳನ್ನ ನಿಯೋಜನೆ ಮಾಡಲಾಗಿದೆ. ಓಕೆನಾ? ಈ ವರ್ಷ ಎಲ್ಲಿ? ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ. ಅದಷ್ಟೇ ಅಲ್ಲ, ಇನ್ನೊಂದು ದಾಖಲೆ ಇದೆ. ಈ ವರ್ಷ ನಡೆಯುವಂತ ಇಂಡಿಯಾದಲ್ಲಿ ನಡೆಯುವಂತ ಯೋಗ ದಿನಾಚರಣೆಯಲ್ಲಿ 5 ಲಕ್ಷ ಜನ ಇದರಲ್ಲಿ ಪಾಲ್ಗೊಳ್ಳುವಂತ ನಿರೀಕ್ಷೆ ಇದೆ. ಎಷ್ಟು ಜನ? 5 ಲಕ್ಷ ಜನ. ಇದು ಒಂದು ಯೋಗ ಕಾರ್ಯಕ್ರಮದಲ್ಲಿ ಇಷ್ಟು ಜನ ಪಾಲ್ಗೊಳ್ಳೋದು ಹೊಸ ದಾಖಲೆ ಆಗಲಿದೆ.
ಅಂದ್ರ 5 ಲಕ್ಷ ಜನ ಇನ್ನು ಎಲ್ಲಿ ಕೂಡ ಪಾಲ್ಗೊಂಡಿಲ್ಲ. ಇದು ಕೂಡ ದಾಖಲೆ ಆಗುವಂತ ಸಂಭವ ಇದೆ. ಇನ್ನೊಂದು, ಯೋಗ ಸಂಗಮದಲ್ಲಿ ಭಾಗವಹಿಸಲು ದೇಶಾದ್ಯಂತ ನೋಂದಣಿ ಮಾಡಿಕೊಳ್ಳುವಂತ ಕಾರ್ಯಕ್ರಮವನ್ನ ಈ ವರ್ಷ ಹಮ್ಮಿಕೊಳ್ಳಲಾಗಿತ್ತು. ಆ ನೋಂದಣಿ ಕಾರ್ಯಕ್ರಮದಲ್ಲಿ ರಾಜಸ್ಥಾನವು ಅತಿ ಹೆಚ್ಚು ನೋಂದಣಿಯನ್ನ ಮಾಡಿಕೊಂಡಿದೆ. ಎಷ್ಟಂತಂದ್ರ 1,38,033 ಜನ ಈ ವರ್ಷ ನೋಂದಣಿ ಮಾಡ್ಕೊಂಡ. ಹೀಗಾಗಿ ಅತಿ ಹೆಚ್ಚು ನೋಂದಣಿ ಮಾಡಿಕೊಂಡಂತ ರಾಜ್ಯ ಯಾವುದು? ಅದು ರಾಜಸ್ಥಾನ. ಎಷ್ಟು? 1,38,033. ಆಮೇಲೆ ಇಷ್ಟು ಈ ವರ್ಷ ಇಂಡಿಯಾದೊಳಗ ಹಮ್ಮಿಕೊಂಡಿರುವಂತ ಯೋಗ ದಿನಾಚರಣೆ ಬಗ್ಗೆ ಮಾಹಿತಿ. ಆಮೇಲೆ ಇಡೀ ದೇಶದೊಳಗಾದಂತ, ಇಡೀ ಜಗತ್ತೊಳಗಾದಂತ ಯೋಗದ ಇತಿಹಾಸ ಮತ್ತು ಅದರ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳಲಾಗಿದೆ. ಇಷ್ಟು ಅದರ ಬಗ್ಗೆ ಮಾಹಿತಿ ಸಾಕಂತೇಳಿ ನಾನು ಅಂದುಕೊಂಡಿದ್ದೇನೆ. ಇಷ್ಟು ಹೇಳಿ ಇವತ್ತಿನ ಈ ತರಗತಿಯನ್ನ ಮುಗಿಸುವಂತ ಕೆಲಸವನ್ನ ಮಾಡ್ತೇನೆ. ಆದಷ್ಟು ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ಫಾರ್ವರ್ಡ್ ಮಾಡ್ರಿ. ಆಮೇಲೆ ನಿಮ್ಮ ಸ್ನೇಹಿತರನ್ನ ಈ ಚಾನೆಲ್ಗೆ ಸೇರಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. Thank you, ನಮಸ್ಕಾರ.